ವಿದ್ಯಾರ್ಥಿಗಳಿಗೆಲ್ಲ ಸ್ವಾಗತ. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯನಿರ್ಣಯ ಮಂಡಳಿ ಬೆಂಗಳೂರು ರವರಿಂದ ವಿತರಣೆಯಾದ 2024-25ನೇ ಸಾಲಿನ SSLC ಮಾದರಿ ಪ್ರಶ್ನೆ ಪತ್ರಿಕೆ 3 ಇದರ ಗಣಿತ ವಿಷಯದ 2 ಅಂಕಗಳ ಪ್ರಶ್ನೆಗಳಿಗೆ ವಿವರವಾದ ಉತ್ತರವನ್ನು ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಮೊದಲಿಗೆ 2 ಅಂಕದ ಒಟ್ಟು 8 ಪ್ರಶ್ನೆಗಳಿರ್ತವೆ. ಸೊ 16 ಅಂಕಗಳನ್ನು ಈ ಒಂದು ವಿಭಾಗದಲ್ಲಿ ನೀವು ಪಡೆಯುತ್ತಾ ಇದ್ದೀರಿ. ಕೆಳಗಿನ ಚಿತ್ರದಲ್ಲಿ ಕಾಸ್ ಎ ಮತ್ತು ಕೊಸೆಕ್ ಸಿ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಒಂದು ಸೂಕ್ಷ್ಮವಾಗಿ ವಿಚಾರ ಮಾಡಬೇಕು ವಿದ್ಯಾರ್ಥಿಗಳೇ. ನೋಡಿ, ಕಾಸ್ ಎ ಅಂತ ಇದೆ, ಕೊಸೆಕ್ ಸಿ ಅಂತ ಇದೆ, ಗೊತ್ತಾಯ್ತಾ? ಅಂದರೆ ಇಲ್ಲಿ ಟೀಟಾ ಬೆಲೆ ಜಾಗದಲ್ಲಿ ಎ ಇದೆ, ಟೀಟಾ ಬೆಲೆ ಜಾಗದಲ್ಲಿ ಸಿ ಇದೆ. ಅಂದರೆ ತ್ರಿಭುಜ ಕೊಟ್ಟಿರುವ ತ್ರಿಭುಜದಲ್ಲಿ ನೋಡಿ, ಎ ಅಂದರೆ ಈ ಕೋನ, ಈ ಬಿಂದುವಿನಲ್ಲಿ ಉಂಟಾಗುವ ಕೋನ, ಹಾಗೆ ಸಿ ಅಂದರೆ ಸಿ ಬಿಂದುವಿನಲ್ಲಿ ಉಂಟಾಗುವ ಕೋನ, ಗೊತ್ತಾಯ್ತಾ? ಎ ಬಿಂದುವಿನಲ್ಲಿ ಉಂಟಾಗುವ ಕೋನ, ಸಿ ಬಿಂದುವಿನಲ್ಲಿ ಉಂಟಾಗುವ. ಹಾಗಾಗಿ ಇಲ್ಲಿ ಟೀಟಾ ಕೊಡುವ ಅವಶ್ಯಕತೆ ಇಲ್ಲ. ಟೀಟಾ ಅಂದರೆ ಎ, ಇಲ್ಲಿ ಟೀಟಾ ಅಂದರೆ ಸಿ. ಹಾಗಾಗಿ ಒಂದೇ ತ್ರಿಭುಜದಲ್ಲಿ ಟೀಟಾ ಅಂತ ನೀವು ಬರ್ಕೊಳ್ಳೋ ಬದಲು ಈ ತ್ರಿಭುಜವನ್ನು ಎರಡು ಬಿಡಿಸ್ಕೊಂಡು ಮಾಡಿದ್ರೆ ಸುಲಭವಾಗಿ ಇದನ್ನು ಉತ್ತರವನ್ನು ಪಡೆಯಬಹುದು. ಯಾವ ರೀತಿ ಮಾಡೋಣ ಹಾಗಾದರೆ? ಮೊದಲಿಗೆ ನಾನು ನೋಡಿ ಎರಡು ತ್ರಿಭುಜಗಳನ್ನು ಬಿಡಿಸ್ಕೊಂಡಿದ್ದೀನಿ. ಸೇಮ್ ತ್ರಿಭುಜ ABC 1 1 ಅಲ್ಲೇ ಹಾಕೊಳ್ಳಿ, ವರ್ಗಮೂಲ 2 ಅಲ್ಲೇ ಹಾಕೊಳ್ಳಿ. ಈಗ ಕಾಸ್ ಎ ತಗೊಳ್ಳಿ. ಕಾಸ್ ಎ ಅಂದ್ರೆ ಏನರ್ಥ? ಎ ಕೋನವನ್ನು ನಾವು ಆಧಾರವಾಗಿಟ್ಕೊಂಡು ಮಾಡಬೇಕು. ಹಾಗಾಗಿ ಎ ಕೋನ ಇದ್ದಲ್ಲಿ ನಾನು ಮಾರ್ಕ್ ಮಾಡ್ಕೋತೀನಿ. ಎ ಕೋನವನ್ನು ಆಧಾರವಾಗಿಟ್ಕೊಂಡು ಅಭಿಮುಖ ಬಾಹು ನೋಡಿ, ಅದರ ಎದುರುಗಡೆ ಇರೋದೇ ಅಭಿಮುಖ ಬಾಹು, ಆಪೋಸಿಟ್, ಆಯ್ತಾ? ಓಕೆ, ನಮ್ಗೆ ಈಗಾಗಲೇ ಗೊತ್ತೇ ಇದೆ ರೈಟ್ ಆ್ಯಂಗಲ್ ಎಲ್ಲಿದೆ, 90 ಡಿಗ್ರಿ ಕೋನ, ಲಂಬ ಕೋನ ಎಲ್ಲಿದೆ, ಅದರ ಎದುರುಗಡೆ ಇರೋದು ವಿಕರ್ಣ ಅಂತ. ಸೊ ಅಭಿಮುಖ ಸಿಕ್ತು, ವಿಕರ್ಣ ಸಿಕ್ತು, ಬಾಕಿ ಮೂರನೇದು ಉಳಿದಿರೋದೇ ಪಾರ್ಶ್ವ, ಅಡ್ಜಸೆಂಟ್ ಸೈಡ್, ಹೌದಲ್ವಾ? ಅದೇ ರೀತಿ ಇನ್ನೊಂದು ತಗೋತಾ ಇದ್ದೀನಿ ನಾನು, ತ್ರಿಭುಜ ABC same ಇದೆ. ಇಲ್ಲಿ ಕೋನ್ ಸಿ ಅನ್ನ ಆಧಾರವಾಗಿಟ್ಕೊಂಡು ನಾನು ಅಭಿಮುಖ ತಗೋಬೇಕು. ಹಾಗಾಗಿ ಕೋನ್ ಸಿ ಎದುರುಗಡೆ ಇರೋದು ಅಭಿಮುಖ, ನೋಡಿದ್ರಾ? ಹಾಗೆ ವಿಕರ್ಣ, ಇದು ವಿಕರ್ಣದ ಜಾಗ ಏನು ಬದಲಾಗಲ್ಲ, ಲಂಬ ಕೋನದ ಎದುರುಗಡೆನೇ ಇರ್ತದೆ. ಪಾರ್ಶ್ವ ಇಲ್ಲಿಗೆ ಬಂತು ನೋಡಿ. ಈ ಎರಡೂ ಚಿತ್ರದಲ್ಲಿ ಅಭಿಮುಖದ ಜಾಗ ಬೇರೆ, ಪಾರ್ಶ್ವದ ಜಾಗ ಬೇರೆಯಾಗಿದೆ, ನೋಡಿದ್ರಾ? ಈಗ ಲೆಕ್ಕಕ್ಕೆ ಬರೋಣ. ಕಾಸ್ ಎ, ಕಾಸ್ ಟೀಟಾ ಏನು ಹೇಳುತ್ತೆ? ನಾವು ಸುಲಭವಾಗಿ ನೆನ್ಪಿಟ್ಕೋಬೇಕಂದ್ರೆ ಅವಿ, ಪಾವಿ, ಅಪ ಅಂತ ತಗೋತೀವಿ. ಅವಿ ಅಂದರೆ ಸೈನ್ ಟೀಟಾ, ಪಾವಿ ಅಂದರೆ ಕಾಸ್ ಟೀಟಾ, ಟ್ಯಾನ್ ಟೀಟಾಗೆ ಅಪ ಅಂತ. ಸೊ ನಮ್ಗೆ ಇಲ್ಲಿ ಬೇಕಾಗಿರೋದು ಕಾಸ್ ಟೀಟಾ. ನೋಡಿ, ಪಾವಿ, ಪಾ ಮೀನ್ಸ್ ಪಾರ್ಶ್ವ, ವಿ ಅಂದರೆ ವಿಕರ್ಣ. ಸೊ ಪಾವಿ ನೋಡೋದು ಬರೆಯೋದು ನೋಡಿ, ಅಲ್ಲಿ ಕಾಸ್ ಟೀಟಾ ಇಲ್ಲಿ ನೋಡಿ, ಕಾಸ್ ಎ ಇದ್ದಲ್ಲಿ ಎ ಬಿ ನೋಡಿ, ಎ ಬಿ ಬರ್ಕೊಂಡೆ, ವಿ ಅಂದರೆ ವಿಕರ್ಣ A C, A B by A C. ನೋಡಿ, ಎ ಬಿ ಬೆಲೆ 1 ಇದೆ, ಎ ಸಿ ಬೈ √2 ಇದೆ, ಹಾಗಾಗಿ √2 ಬರ್ಕೊಂಡೆ. ಆಯಿತಾ? ಈಗ ಮುಂದಿನ ಎರಡನೇ ಚಿತ್ರಕ್ಕೆ ಬರ್ತಾ ಇದ್ದೀನಿ. ಇಲ್ಲಿ ಸಿ ಕೋನವನ್ನು ಆಧಾರವಾಗಿಟ್ಕೊಂಡು ಕೊಸೆಕ್ ಸಿ. ಹಾಗಾಗಿ ಕೊಸೆಕ್ ಸಿ ಅಂದ್ರೆ ಏನು? ನಮಗೆ ಒಂದು ವೇಳೆ ಕೊಸೆಕ್ ಸಿ ಗೊತ್ತಾಗಿಲ್ಲ ಅಂದರೆ ಅದರ ರಿವರ್ಸ್ ಯಾವುದಿದೆ, ಅದರ ವಿಲೋಮ ಯಾವುದಿದೆ? Sine C. Sign ಏನಿದೆ? ಅವಿನೋ ಪಾವಿನೋ ಅಪಾನೋ ಅವಿ, ಅವಿಯ ವಿಲೋಮ ಮಾಡಬೇಡಿ, ಕೆಳಗಡೆ ಹಾಕೊಳ್ಳಿ, ವಿನ ಮೇಲ್ಗಡೆ ಹಾಕೊಳ್ಳಿ. ಸೊ ಇಲ್ಲಿ ಬರೋ ಉತ್ತರನೇ ಕೊಸೆಕ್ ಸಿ. ಹಾಗಾಗಿ ಇಲ್ಲಿ ಏನಾಯ್ತು ಈಗ? ಎ ಸಿ ಭಾಗಿಸು ಎ ಬಿ. ನೋಡಿ, ವಿಕರ್ಣ ಅಂದರೆ ಎ ಸಿ ಭಾಗಿಸು ಅಭಿಮುಖ ಅಂದರೆ ಎ ಬಿ. ನೋಡಿ, √2 ಬಂತು ಉತ್ತರ. ಗೊತ್ತಾಯ್ತಾ? ನೋಡಿ, ಈ ರೀತಿ ಇದು ವೆರಿ ವೆರಿ ಇಂಪಾರ್ಟೆಂಟ್. ಎರಡು ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲೂ ಇದೇ ರೀತಿಯ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಹಾಗಾಗಿ ನೀವು ಎರಡು ಚಿತ್ರವನ್ನು ಬಿಡಿಸ್ಕೊಂಡು ಮಾಡಿದ್ರೆ ತುಂಬ ಸುಲಭವಾಗಿ ಇದರ ಉತ್ತರವನ್ನು ಪಡಿಬಹುದಾಗಿದೆ. ಮುಂದಿನ ಪ್ರಶ್ನೆ ಬಿಡಿಸಿ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಇಲ್ಲಿ ನಿಮಗೆ ಇನ್ನೊಂದು ಆಪ್ಷನ್ ಇದೆ, ವರ್ಜ್ಯ ವಿಧಾನದಿಂದಲೇ ಬಿಡಿಸ್ಬೇಕಾಗಿಲ್ಲ. ಆದರೆ ಒಂದು ನೆನ್ಪಿಟ್ಕೊಳ್ಳಿ, ಮಾದರಿ ಪ್ರಶ್ನೆ ಪತ್ರಿಕೆಗಳಲ್ಲಿ ಎರಡು ಮಾದರಿ ಪ್ರಶ್ನೆಗಳಲ್ಲಿ ವರ್ಜ್ಯ ವಿಧಾನದಿಂದ ಬಿಡಿಸಿ ಅಂತ ಪ್ರಶ್ನೆ ಕೇಳಿದ್ದಾರೆ. ಹಾಗಾಗಿ ನೀವು ರಿಸ್ಕ್ ಮಾಡ್ಕೊಳ್ಳೋದು ಬೇಡ, ವರ್ಜ್ಯ ವಿಧಾನದಲ್ಲೇ ಪರ್ಫೆಕ್ಟಾಗಿ ಮಾಡ್ಕೊಳ್ಳಿ. ಬಿಡಿಸಿ ಅಂದರೂ ವರ್ಜ್ಯ ವಿಧಾನದಲ್ಲೇ ಮಾಡಿ. ವರ್ಜ್ಯ ವಿಧಾನದಿಂದ ಬಿಡಿಸಿ ಅಂದರೂ ಮತ್ತೇನು ಬೇರೆ ದಾರಿ ಇಲ್ಲ, ವರ್ಜ್ಯ ವಿಧಾನದಿಂದಲೇ ಬಿಡಿಸಿದ್ರೆ ಮಾತ್ರ ಮಾರ್ಕ್ಸು. ಹಾಗಾದರೆ ಇಲ್ಲಿ ಬಿಡಿಸಿ ಅಂತ ಕೊಟ್ಟರೆ ಆದೇಶ ವಿಧಾನದಲ್ಲೂ ಬಿಡಿಸ್ಬೋದು ನೀವು, ವರ್ಜ್ಯ ವಿಧಾನದಲ್ಲಾದರೂ ಬಿಡಿಸಿದ್ರೆ ಮಾರ್ಕ್ಸ್ ಕೊಡ್ತಾರೆ. ಹಾಗಾದರೆ ನಾನು ಫಸ್ಟ್ ಪ್ರಿಫರೆನ್ಸ್ ಆಗಿ ವರ್ಜ್ಯ ವಿಧಾನನೇ ತಗೊಂಡಿರೋದ್ರಿಂದ ವರ್ಜ್ಯ ವಿಧಾನ ಮಾಡ್ತೀನಿ. ಇಲ್ಲಿ ಒಂದು ಸೂಕ್ಷ್ಮವಾಗಿ ತಿಳ್ಕೊಬೇಕು ವಿದ್ಯಾರ್ಥಿಗಳೇ, ಅಂದರೆ ಇಲ್ಲಿ 2x 3x ಇದನ್ನಾದರೂ ವರ್ಜ್ಯ ಮಾಡಬೇಕು. ವರ್ಜ್ಯ ಮೀನ್ಸ್ ಎಲಿಮಿನೇಟ್, ಹೊಡೆದು ಬಿಡಬೇಕು. ಹೊಡೆದು ಬಿಡಬೇಕು ಅಂದರೆ ಇವೆರಡೂ ಉಳಿಲಿಕ್ಕಿಲ್ಲ, ಅಥವಾ ವಾಯ್ ಭಾಗ ಹೊಡಿಬೇಕು. ಎರಡರಲ್ಲಿ ಒಂದು ಕೆಲಸ ಆಗಬೇಕಿಲ್ಲಿ. ಇಲ್ಲ ಅಂದರೆ ವಾಯ್ ಭಾಗ ಹೋಯ್ತಂದರೆ ಎಕ್ಸ್ ಕಂಡುಹಿಡಿತೀವಿ, ಎಕ್ಸ್ ಭಾಗ ಹೋಯ್ತಂದರೆ ವಾಯ್ ಬೆಲೆ ಸಿಗ್ತದೆ ನಮಗೆ. ಗೊತ್ತಾಯ್ತಾ? ಹಾಗಾಗಿ ಯಾವುದಾದ್ರೂ ಒಂದು ಭಾಗವನ್ನು ಹೊಡಿಲಿಕ್ಕೆ ನೋಡಬೇಕು. ಹೊಡಿಲಿಕ್ಕೆ ಅಂದರೆ ನಿಯಮಾನುಸಾರ ಹೊಡಿಬೇಕು. ಗಣಿತದ ಪ್ರಕಾರ ಏನಿದೆ, ಚಿಹ್ನೆಗಳು ಬೇರೆ ಬೇರೆ ಇರಬೇಕು ಮತ್ತು ಸಮನಾದ ಸಂಖ್ಯೆಗಳು ಇರಬೇಕು. ಇಲ್ಲಿ ನೋಡಿ, ಒಂದು ವಾಯ್ ಇದೆ, ಇಲ್ಲಿ ಒಂದು ವಾಯ್ ಇದೆ, ಚಿಹ್ನೆ ಬೇರೆ ಬೇರೆ ಇದೆ. ಸೊ ಈಗ ಆರಾಮಾಗಿ ನಾವು ಯಾವುದೇ ಬದಲಾವಣೆ ಇಲ್ಲದೆ ಇದನ್ನ ಈ ಭಾಗವನ್ನು ನಾವು ಹೊಡಿಬಹುದು. ಒಂದಾದ ವೇಳೆ ಇಲ್ಲಿ ನೋಡಿ, ಇದನ್ನ ಹೊಡಿಬೇಕಂದಿದ್ರೆ ನನಗೇನು ಆಪ್ಷನ್ ಇದೆ? ಚಿಹ್ನೆಗಳು ಬೇರೆ ಬೇರೆ ಇಲ್ಲ, ಸಂಖ್ಯೆಗಳು ಸಮವಾಗಿಲ್ಲ, ಹೊಡಿಲಿಕ್ಕಾಗಲ್ಲ. ಹಾಗಾಗಿ ನನಗೇನು ಆಪ್ಷನ್ ಇದೆ? ಈಸಿಲಿ ಸಿಗ್ತಾ ಇದೆ ಹೊಡಿಲಿಕ್ಕೆ. ಹಾಗಾಗಿ ನಾನು ಇದರ ಬಗ್ಗೆ ಹೋಗಲ್ಲ, ಇದ್ರ ಕಡೆ ಹೋಗಲ್ಲ. ಹಾಗಾಗಿ ನಾನು ಇದನ್ನ ವರ್ಜ್ಯ ಮಾಡಿ ಹೋಗ್ತೇನೆ. ನೋಡಿ, ವಾಯ್ ವಾಯ್ ಹೊಡೆದೆ, ಆಮೇಲೆ ಚಿಹ್ನೆಗಳು ಸಮ ಇದೆ ಕೂಡಿಸ್ಕೊಂಡೆ, 5x ಬರಬ್ಬರ್ 15 ಬಂತು, ಎಕ್ಸ್ ಬರಬ್ಬರ್ 3 ಬಂತು. ಸೊ ಬಂದಂಥ ಎಕ್ಸ್ ಬೆಲೆಯನ್ನು ಯಾವುದಾದ್ರೂ ಒಂದು ಸಮೀಕರಣದಲ್ಲಿ ಹಾಕ್ಬಿಟ್ಟೆ ಅಂದರೆ ವಾಯ್ನ ಬೆಲೆ ಸಿಗುತ್ತೆ.
ಸೂತ್ರದ ಸಹಾಯದಿಂದ ಎರಡಂಕಿಯ ಎಷ್ಟು ಸಂಖ್ಯೆಗಳು 5ರಿಂದ ಭಾಗವಾಗುತ್ತವೆ ಎಂದು ಕಂಡುಹಿಡಿಯಿರಿ ಎಂದು ಹೇಳಿದ್ದಾರೆ. ಸೊ 5ರಿಂದ ಭಾಗವಾಗುವ ಸಂಖ್ಯೆಗಳು ಯಾವ್ಯಾವುದಪ್ಪ? ಎರಡಂಕಿದೇ ಆಗಿರ್ಬೇಕದು. 5ರಿಂದ ಭಾಗವಾಗುವ ಎರಡಂಕಿ ಸಂಖ್ಯೆಗಳು ಅಂತ ಹೇಳಿದ್ದಾರೆ. ಎರಡಂಕಿದೇ ಸಂಖ್ಯೆಗಳು ಅಂದರೆ ಯಾವ್ಯಾವುದು? 10. ಫಸ್ಟು 5ರಿಂದ ಭಾಗವಾಗುವ ಮೊದಲ ಎರಡಂಕಿ ಸಂಖ್ಯೆ ಯಾವುದು? 10. ಆಮೇಲೆ 15, 20. ಇದೇ ರೀತಿ ಮಾಡ್ತಾ ಹೋದರೆ, ನಾವು ಬರಿತಾ ಹೋದರೆ ತುಂಬ ಸಂಖ್ಯೆಯನ್ನು ಬರಿಬೇಕಾಗ್ತದೆ. ಹಾಗಾಗಿ ಕೊನೆಯ ಎರಡಂಕಿ ಸಂಖ್ಯೆ ಯಾವುದು? 95. 5ರಿಂದ ಭಾಗ ಹೋಗುವುದು. 99 ಇದೆ ಎರಡಂಕಿ ಸಂಖ್ಯೆ. 99 ಆದಮೇಲೆ 100 ಬರುತ್ತೆ. ಆದರೆ 5ರಿಂದ ಭಾಗ ಆಗಬೇಕಲ್ವಾ? ಹಾಗಾಗಿ 95 5ರಿಂದ ಭಾಗವಾಗುವ ಎರಡಂಕಿಯ ಕೊನೆಯ ಸಂಖ್ಯೆ ಆಗಿದೆ. ಹಾಗಾಗಿ ಇಲ್ಲಿ ನಮಗೇನು ಸಿಕ್ತು? ಕೊನೆಯ ಪದ ಸಿಕ್ತು, ಮೊದಲ 3 ಪದಗಳು ಸಿಕ್ತು. ಈಗ ನಾ ಏನು ಮಾಡ್ತೀನಿ, ಅವ್ರು ಏನು ಕಂಡುಹಿಡಿದಾರೆ? ಎನ್ ಕಂಡುಹಿಡಿ ಹೇಳಿದ್ದಾರೆ. ಹಾಗಾದ್ರೆ ಎಷ್ಟು ಸಂಖ್ಯೆಗಳಿವೆ ಹೇಳಿ ಅಂತ ಹೇಳ್ತಿದ್ದಾರೆ, ಪದಗಳ ಸಂಖ್ಯೆ. ಹಾಗಾಗಿ ನಾನು ಏನು ಸೂತ್ರ ಬಳಸ್ತಾ ಇದ್ದೀನಿ? ಎ ಎನ್ ಸಿಕ್ಕಿದೆ ನನಗೆ, ಎ ಸಿಕ್ಕಿದೆ, ಡಿ ಕಂಡುಹಿಡ್ಕೊಂಡೆ. ಹಾಗಾಗಿ ಎನ್ ಬೆಲೆ ಮಾತ್ರ ಸಿಗಬೇಕಾಗಿದೆ. ಸೊ ಆ ಕಡೆ ಈ ಕಡೆ ತಗೊಂಡು ಹೋದೆ, ನನಗೆ ಎನ್ ಬೆಲೆ ಸಿಗ್ತಾ ಇದೆ. -5 ಆ ಕಡೆ ಹೋಯಿತು, +5 90 ಆಯಿತು, 18 ಇಲ್ಲೇ 90. ಹಾಗಾಗಿ ಒಟ್ಟು ಎಷ್ಟು ಸಂಖ್ಯೆಗಳಿವೆ ಎರಡಂಕಿದು 5ರಿಂದ ಭಾಗ ಹೋಗುವುದು? 18 ಸಂಖ್ಯೆಗಳಿವೆ. ಸೊ ಇದಕ್ಕೆ ಅಥವಾ ಪ್ರಶ್ನೆ ಕೇಳಿದ್ದಾರೆ, 20 ಪದಗಳನ್ನು ಹೊಂದಿರುವ ಒಂದು ಸಮಾಂತರ ಶ್ರೇಣಿಯ ಮೊದಲ ಪದ 12, ಕೊನೆಯ ಪದ 106 ಆದರೆ ಪದಗಳ ಮೊತ್ತ ಕಂಡುಹಿಡಿಯಿರಿ ಅಂತ ಪ್ರಶ್ನೆ ಕೇಳಿದ್ದಾರೆ. ನೋಡಿ, 20 ಪದಗಳನ್ನು ಹೊಂದಿರುವಂತ ಅವರೇ ಕೊಟ್ಬಿಟ್ಟಿದ್ದಾರೆ. ಹಾಗಾದ್ರೆ ಆ ಶ್ರೇಣಿಲಿರೋದೇ 20 ಪದ ಆಯ್ತಾ? ಅದ್ರಲ್ಲಿ ಮೊದಲನೇ ಪದ ಕೊಟ್ಟಿದ್ದಾರೆ, ಕೊನೆಯ ಪದ ಕೊಟ್ಟಿದ್ದಾರೆ. ಹಾಗಾದರೆ ಅದರ ಪದಗಳ ಮೊತ್ತ ಕಂಡುಹಿಡಿಯಿರಿ ಅಂತ ಹೇಳ್ಬಿಡ್ತಾರೆ. ಮತ್ತೆ ಎಷ್ಟು ಪದಗಳ ಮೊತ್ತ ಕೊಡ್ಲಿಲ್ವಲ್ಲ ಅಂತ ಮತ್ತೆ ವಿಚಾರ ಮಾಡ್ಲಿಕ್ಕಿಲ್ಲ ನಿಮಗೆ. ಪದಗಳು ಕೊಟ್ಟಿದ್ದಾರೆ ಅವರೇ, 20 ಪದಗಳನ್ನು ಹೊಂದಿರುವ ಅಂತ ಕೊಟ್ಟಿದ್ದಾರೆ. ಹಾಗಾಗಿ ನೀವೀಗ ಇಲ್ಲಿ ಮೊತ್ತ ಕಂಡುಹಿಡಿಯುವುದು ಸಹ 20 ಪದಗಳ ಮೊತ್ತ. ಅದನ್ನು ನೀವು ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಳ್ಳೋದು ಬೇಕಾಗಿದೆ ಈ ಒಂದು ಸಮಸ್ಯೆಯಲ್ಲಿ. ಹಾಗಾಗಿ S20 ಕಂಡುಹಿಡಿಯೋಣ ಅಂತ ಹೋಗ್ತಾ ಇದ್ದೀನಿ. ನಮಗೆ ಎರಡು ಸೂತ್ರ ಇದೆ, ಒಂದು ಶ್ರೇಣಿ ಕೊಟ್ಟಾಗ ಸೂತ್ರ, ಇನ್ನೊಂದು ಎ ಎನ್ ಗೊತ್ತಿದ್ದಾಗ ಸೂತ್ರ. ಹಾಗಾಗಿ ನಾನು ಎರಡನೇ ಸೂತ್ರಕ್ಕೆ ಹೋಗ್ತಾ ಇದ್ದೀನಿ. ಎಸ್ ಎನ್ ಬರೋಬ್ಬರ್ n by 2 bracket a plus a n. ನೋಡಿ, ಏನೂ ಗೊತ್ತು, ಎ ಎನ್ನು ಗೊತ್ತು. ಬೆಲೆ ಹಾಕ್ತಾ ಇದ್ದೀನಿ, ನನಗೆ 1180 ಉತ್ತರ ಬರ್ತಾ ಇದೆ. ನೋಡಿ, ಬಿಡಿಸಿ ಅಂತ ಪ್ರಶ್ನೆ ಕೇಳಿದರೆ ಎಕ್ಸ್ ಮೈನಸ್ 3 ಭಾಗಿಸು ಎಕ್ಸ್ ಬರೋಬ್ಬರ್ 2. ಸೊ ಇಲ್ಲಿ ನಾನು ಆದರ್ಶ ರೂಪದಲ್ಲಿ ಇಲ್ಲ ಇದು ಸಮೀಕರಣ. ಹಾಗಾಗಿ ನಾವೇನು ಮಾಡೋಣ, ಛೇದದಲ್ಲಿರುವ ಎಕ್ಸ್ ಅನ್ನು ತೆಗಿಬೇಕಾಗಿದೆ. ಹಾಗಾಗಿ ನಾನು ಏನು ಮಾಡ್ತೀನಿ, ಎರಡೂ ಕಡೆ ಎಕ್ಸ್ನಿಂದ ಗುಣಿಸ್ಕೋತಾ ಇದ್ದೀನಿ. ನೋಡಿ, ಎಕ್ಸ್ ಗುಣಿಸು ಎಕ್ಸ್, 3 ಭಾಗಿಸು ಎಕ್ಸ್ ಮೈನಸ್ 3 ಭಾಗಿಸು ಎಕ್ಸ್ ಗುಣಿಸು ಎಕ್ಸ್, 2 ಗುಣಿಸು ಎಕ್ಸ್. ನೋಡಿ, ಎಕ್ಸ್ ಎಕ್ಸ್ ಕ್ಯಾನ್ಸಲ್ ಆಯ್ತು ಇಲ್ಲಿ, ಎಕ್ಸ್ ಸ್ಕ್ವೇರ್. ನೋಡಿ, ವರ್ಗ ಸಮೀಕರಣ ಸಿಕ್ತು. ಸೊ ಇದನ್ನು ಮಧ್ಯಪದ ಹೊಡೆದು ನಾನು ಏನು ಮಾಡಿದೆ, ಎಕ್ಸ್ನ ಬೆಲೆಯನ್ನು ಕಂಡುಹಿಡಿದೆ. ಸೊ ಬಿಡಿಸಿ ಅಂದರೆ ಎಕ್ಸ್ನ ಬೆಲೆಯನ್ನು ಕಂಡುಹಿಡೀರಿ ಅಂತ ಅರ್ಥ. ಎಕ್ಸ್ನ ಬೆಲೆ -1 ಬಂತು, ಎಕ್ಸ್ನ ಬೆಲೆ 3 ಬಂತು. 1 6 ಮತ್ತು 4 3 ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನು 1:2 ಅನುಪಾತದಲ್ಲಿ ವಿಭಾಗಿಸುವ ಬಿಂದು ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಇಲ್ಲಿ ಭಾಗ ಪ್ರಮಾಣ ಸೂತ್ರವನ್ನು ಬಳಸಬೇಕಾಗುತ್ತೆ. ಹಾಗಾದ್ರೆ ಇಲ್ಲಿ ಏನೇನು ಕೊಟ್ಟಿದ್ದಾರೆ ನೋಡಿ, ಅನುಪಾತದಲ್ಲಿ ವಿಭಾಗಿಸ್ತಾ ಇರೋದು M1 M2 ಕೊಟ್ಟಿದ್ದಾರೆ ನೋಡಿ, M1 1, M2 2. ಹಾಗೆ 1 6 ಅಂತ ಬಿಂದು ಕೊಟ್ಟಿದ್ದಾರೆ. ಮೊದಲನೇ ಬಿಂದು ಆದ್ದರಿಂದ XY ಬರ್ಕೋತೀನಿ, X1 Y1. ಎರಡನೇ ಬಿಂದು X2 Y2. So ಈಗ ಬೆಲೆಗಳನ್ನು ಹಾಕೋಣ ಸೂತ್ರದಲ್ಲಿ. ಸೂತ್ರ ಏನಿದೆ? P of XY ಬರೋಬ್ಬರ್ M1 X2 M1 MX plus MX ಭಾಗಿಸು M1 plus M2 MY plus MY ಭಾಗಿಸು M1 plus M2. So ಅಂಕೆಗಳನ್ನು ಹಾಕೋತಾ ಇದ್ದೀನಿ. ಹಾಕೊಂಡೀಗ ಬೆಲೆಗಳನ್ನು ಆದೇಶಿಸ್ತಾ ಇದ್ದೀನಿ. ಬಂದಾಗ ಬರೋ ಉತ್ತರ 6 3 ಅಂಶ 3 1 3 2 3 1 3 5. ಸೊ 2 ಮತ್ತು 5 ಉತ್ತರ ಬರ್ತಾ ಇದೆ. ಒಂದರಿಂದ ಪ್ರಾರಂಭವಾಗುವ ಕ್ರಮಾನುಗತ ಸ್ವಾಭಾವಿಕ ಸಂಖ್ಯೆಗಳನ್ನು ಬರೆದಿರುವ ಕೆಲವು ಕಾರ್ಡ್ಗಳು ಒಂದು ಬುಟ್ಟಿಯಲ್ಲಿವೆ ಅಂತ ಹೇಳ್ತಾ ಇದ್ದಾರೆ. ಕೆಲವು ಕಾರ್ಡ್ಗಳು ಅಂತ ಹೇಳ್ತಾ ಇದ್ದಾರೆ, ಎಷ್ಟು ಕಾರ್ಡು ಅಂತ ಅವರೇನು ಹೇಳಿಲ್ಲ. ಯಾದೃಚ್ಛಿಕವಾಗಿ ಸಮಸಂಖ್ಯೆಯನ್ನು ಆಯ್ಕೆ ಮಾಡುವ ಸಂಭವನೀಯತೆ ಅಂತ ಹೇಳ್ತಾ ಇದ್ದಾರೆ. ಒಂದರಿಂದ ಬರೆದಿದ್ದಾರೆ ನಂಬರು, ಒಂದರಿಂದ ಅಂದ್ರೆ 1 2 3 4 ಕ್ರಮಾನುಗತ ಅಂತ ಹೇಳ್ತಾ ಇದ್ದಾರೆ, ಸಾಲಾಗಿ ಬರೀತಾ ಹೋಗಿದ್ದಾರೆ. ಇಲ್ಲಿ ಸಮಸಂಖ್ಯೆ 4 ಇದೆ ಅಂತೆ ನೋಡಿ. ಸಂಭವನೀಯತೆ ಹೇಳಿದ್ದಾರೆ 9ರಲ್ಲಿ 4 ಅಂದ್ರೆ N of S 9 ಕೊಟ್ಟಿದ್ದಾರೆ ಅಂದ್ರೆ ಟೋಟಲ್ ಸಂಖ್ಯೆಗಳಿರೋದೇ 9 ಅಂದಾಯ್ತು. ಇದನ್ನ ನೀವು ವಿಚಾರ ಮಾಡ್ಕೋಬೇಕು. ಹಾಗಾದ್ರೆ 9ರಲ್ಲಿ ಸಮ ಸಂಖ್ಯೆಗಳು 4 ಇದೆ ಅಂದ್ರೆ ಹಾಗಾದ್ರೆ ಅವಿಭಾಜ್ಯ ಸಂಖ್ಯೆಗಳು ಎಷ್ಟಿದೆ ಅಂತ ನೀವು ನೋಡ್ಕೋಬೇಕು. ಅಂದ್ರೆ ಕ್ರಮಾನುಗತವಾಗಿ ಬರೆದಿದ್ದಾರೆ ಅಂದ್ರೆ 9 ಸಂಖ್ಯೆಗಳಿವೆ ಅಂದ್ರೆ ಆ ಸಂಖ್ಯೆಗಳು ಯಾವ್ಯಾವ್ದಂದಾಯ್ತು? ಈಗ 1ರಿಂದ 9ರವರೆಗೆ ಸಂಖ್ಯೆಗಳಿವೆ. ಒಟ್ಟು ಸಂಖ್ಯೆಗಳು 9, ಸಮ ಸಂಖ್ಯೆಗಳು 4 ಅಂತ ಇದ್ದಾರೆ. ಹಾಗಾದ್ರೆ 1ರಿಂದ 9ರವರೆಗಿನ ಸಂಖ್ಯೆಗಳಲ್ಲಿ ಅವಿಭಾಜ್ಯ ಸಂಖ್ಯೆಗಳು ಯಾವ್ಯಾವುದು? 2, 3, 5, 7. ಹಾಗಾಗಿ ಒಟ್ಟು 4 ಅವಿಭಾಜ್ಯ ಸಂಖ್ಯೆಗಳಿವೆ. ಹಾಗಾಗಿ ಸಂಭವನೀಯತೆ ಆಫ್ ಗೆಟಿಂಗ್ ಪ್ರೈಮ್ ನಂಬರ್ ಅಥವಾ ಅವಿಭಾಜ್ಯ ಸಂಖ್ಯೆಯನ್ನು ಪಡೆಯುವ ಸಂಭವನೀಯತೆ ಯಾವುದಂದಾಯ್ತು? 4 ಭಾಗಿಸು 9. ವಿದ್ಯಾರ್ಥಿಗಳೇ, ನೀವು ಇಂಥ ಸಮಸ್ಯೆ ಬಂದಾಗ ಸಂಭವನೀಯತೆ ಸೂತ್ರವನ್ನು ಮಾತ್ರ ಫಸ್ಟ್ ಬರ್ಕೊಂಡೇ ಬಿಡಬೇಕು, ಅರ್ಧ ಮಾರ್ಕ್ಸ್ ಬೀಳುತ್ತೆ. ಸೊ ಇಲ್ಲಿ 2 ಸಮಸ್ಯೆಯನ್ನು ಕೊಟ್ಟಿದ್ದಾರೆ. ಮೊದಲನೇದಾಗಿ ABCD ಒಂದು ತ್ರಾಪಿಜ್ಯ, AB ಸಮಾಂತರ CD ಅಂತ ಹೇಳ್ತಾ ಇದ್ದಾರೆ. O ಬಿಂದುವಿನಲ್ಲಿ ಛೇದಿಸುತ್ತವೆ, ಹಾಗಾದರೆ AO by BO, CO by DO ಎಂದು ತೋರಿಸಿ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ನೋಡಿ, ಮೊದಲಿಗೆ ನಾವು AB by ಇದು AB ಮತ್ತು DC ಸಮಾಂತರ ಇದ್ದಾಗ ನಮಗೆ ಈಗ 2 ತ್ರಿಭುಜಗಳು ಕಾಣ್ತಾ ಇದೆ ನೋಡಿ. ಇಲ್ಲಿ ತ್ರಿಭುಜ AOB ಹಾಗೆ ತ್ರಿಭುಜ COD. ಹಾಗಾಗಿ 2 ತ್ರಿಭುಜನ ತಗೋತಾ ಇದ್ದೀನಿ ನಾನೀಗ. ಇಲ್ಲಿ ನೋಡಿ, ಪರ್ಯಾಯ ಕೋನಗಳು ಉಂಟಾಗ್ತದೆ ನೋಡಿ. Z ಆಕಾರದಲ್ಲಿ ಉಂಟಾಗುವ ಕೋನ ಪರ್ಯಾಯ ಕೋನ, ಹಾಗೆ ಇಲ್ಲೊಂದು. ಹಾಗಾಗಿ ಇಲ್ಲಿ ನಾನು ಏನು ತಗೋತಾ ಇದ್ದೀನಿ, OB ಅಥವಾ OABಗೆ ಪರ್ಯಾಯ ಕೋನ OCD ತಗೊಂಡೆ. ಹಾಗೆ ಇನ್ನೊಂದು ಪರ್ಯಾಯ ಕೋನ ಇದೆ, OBAಗೆ ODC. ನೋಡಿದ್ರಾ? ಸೊ ಈ ಪರ್ಯಾಯ ಕೋನ, ಈ ಪರ್ಯಾಯ ಕೋನ. ಹಾಗಾಗಿ ಕೋಕೋ ಪ್ರಮೇಯದ ಪ್ರಕಾರ ಏನಾಯಿತು? ಕೋಕೋ ನಿರ್ಧಾರಕ ಪ್ರಮೇಯ ಪ್ರಕಾರ ಇವೆರಡೂ ತ್ರಿಭುಜಗಳು ಸಮರೂಪ ಅಂತ ಆಯಿತು. ಈಗ ಸಮರೂಪ ತ್ರಿಭುಜಗಳ ಅನುರೂಪ ಬಾಹುಗಳ ಅನುಪಾತ ಸಮ. ಹಾಗಾಗಿ ನಾನು ಅನುಪಾತ ತಗೋತಾ ಇದ್ದೀನಿ. AO by OC, BO by OD ತಗೊಂಡೆ. ಈಗ ನನಗೆ ಬೇಕಾಗಿರೋದು AO by OC ಅಲ್ಲ, AO by BO ಬೇಕು. ಹಾಗಾಗಿ ನಾನು ಏನು ಮಾಡ್ತೀನಿ, ಈಗ BOನ ಈ ಕಡೆ ತಗೋತೀನಿ, COನ ಮೇಲ್ಗಡೆ ತಗೋತೀನಿ. ಅವಾಗ ಏನು ಸಿಕ್ತು ನನಗೆ? ಅನುಪಾತ ಸಿಕ್ತು, AO by BO equal to CO by DO. ಎರಡನೇ ಪ್ರಶ್ನೆಗೆ ಬರ್ತಾ ಇದ್ದೀನಿ. LM ಸಮಾಂತರ ನೋಡಿ, LM ಸಮಾಂತರ BC, LN ಸಮಾಂತರ CD ಅಂತ ಪ್ರಶ್ನೆ ಕೇಳಿದ್ದಾರೆ. ಹಾಗಾಗಿ ಇಲ್ಲಿ ಎರಡೂ ತ್ರಿಭುಜಗಳು ಕಾಣ್ತಾ ಇದೆ. ಹಾಗಾಗಿ ಎರಡೂ ತ್ರಿಭುಜಗಳಿಗೆ ಸಮಾಂತರ ಇದೆ ಅಂದ್ಕೊಳ್ಳಿ ತೇಲ್ಸ್ನ ಪ್ರಮೇಯ ನೆನಪಾಗಬೇಕು. ಅನುಪಾತ ಸಮ AM by MB, AL by LC equal to AN by ND. ಆದ್ದರಿಂದ AL by LC ಅಂದರೆ AM by ABಗೂ ಸಮ, ಹಾಗೆ AL by LC ಅಂದರೆ AN by ADಗೂ ಸಮ. ಹಾಗಾಗಿ ಇವೆರಡಕ್ಕೂ AL by AC ಅಂದರೆ ಸಮ ಇದೆ ಅಂದ್ಕೊಂಡು AM by AB equal to AN by AD ಅಂತ ಬರೀಲಿಕ್ಕೆ ಆಗುತ್ತೆ. 24ನೇ ಪ್ರಶ್ನೆ, 3x² - 7x + 4 = 0 ವರ್ಗ ಸಮೀಕರಣದ ಶೋಧಕದ ಬೆಲೆಯನ್ನು ಕಂಡುಹಿಡಿಯುವುದು ಮೂಲಗಳ ಸ್ವಭಾವ ಬರೆಯಿರಿ. ನೇರವಾದ ಪ್ರಶ್ನೆಯಾಗಿದೆ ಇದು. ಸೊ ನಿಮಗೆ ಏನು ಮಾಡಬೇಕು ಅಂದರೆ ಎ ಬೆಲೆ, ಬಿ ಬೆಲೆ, ಸಿ ಬೆಲೆ ಬರ್ಕೋಬೇಕು. ಜೊತೆಗೆ ಶೋಧಕ ಅಂದ್ಕೂಡಲೇ b² - 4ac delta ಸೂತ್ರ ನೆನಪಿಗೆ ಬರಬೇಕು. ಮೊದಲಿಗೆ ಡೆಲ್ಟಾ ಬೆಲೆಯನ್ನು ಸೂತ್ರವನ್ನು ಬರ್ಕೊಂಡ್ರೆ ಅರ್ಧ ಮಾರ್ಕ್ಸ್ ಬಿತ್ತು. ಸೊ ಇಲ್ಲಿ ನೋಡಿ, ಬಿ ಬೆಲೆ -7, -7ರ ವರ್ಗ ಬರದೆ ಮೈನಸ್ ಮೈನಸ್ 4 ಗುಣಿಸು ಎ ಅಂದರೆ 3, ಸಿ ಅಂದರೆ 4. ಈಗ ಏನಾಯಿತು? 49 ಮೈನಸ್ 4 3 12, 12 4 48, 49ರಲ್ಲಿ 48 ಹೋಯಿತು, ಒಂದು ಉತ್ತರ ಬರ್ತಾ ಇದೆ. ಅಂದರೆ ಡೆಲ್ಟಾ ಬೆಲೆ 1 ಬರ್ತಾ ಇದೆ, ಅಂದರೆ 0ಗಿಂತಲೂ ದೊಡ್ಡದು. ನೋಡಿ, ಬಾಯಿ ತೆಗೆದ ಭಾಗ ದೊಡ್ಡದನ್ನು ಸೂಚಿಸುತ್ತದೆ, ಚೂಪಾದ ಭಾಗ ಚಿಕ್ಕದನ್ನು ಸೂಚಿಸುತ್ತದೆ. ಹಾಗಾಗಿ ಡೆಲ್ಟಾ ಬೆಲೆಯು 0ಗಿಂತ ದೊಡ್ಡದಾಗಿದೆ. ಹಾಗಾಗಿ ಮೂಲಗಳ ಸ್ವಭಾವ ಏನು ಬರೆಯಿರಿ ಅಂತ ಹೇಳಿದ್ದಾರೆ. ಹಾಗಾಗಿ ಮೂಲಗಳ ಸ್ವಭಾವ ಏನಾಗತ್ತೆ? ಮೂಲಗಳು ವಾಸ್ತವ ಮತ್ತು ವಿಭಿನ್ನ. ಇದೇ ಜಾಗದಲ್ಲಿ ಮೂಲಗಳ ಸ್ವಭಾವ ಏನಾದರೂ ಡೆಲ್ಟಾ ಬೆಲೆ 0 ಬಂದ್ಬಿಡ್ತಂದ್ರೆ ಮೂಲಗಳು ವಾಸ್ತವ ಮತ್ತು ಸಮ ಆಗ್ತದೆ. ಇದೇ ಬೆಲೆ ಮೈನಸ್ ಬಂತು ಅಂದರೆ ಉತ್ತರ ಮೈನಸ್ ಯಾವಾಗ ಬರುತ್ತೆ ನೋಡಿ, ಈ ಪೋರ್ಷನ್ 4ac ಭಾಗದ ಬೆಲೆ ದೊಡ್ಡದಾಗಿದ್ದು ಈ ಭಾಗದ ಬೆಲೆ ಚಿಕ್ಕದಾದಾಗ ಇದರಲ್ಲಿ ಇದನ್ನು ಕಳೆದಾಗ ಉತ್ತರ ಮೈನಸ್ ಬರುತ್ತೆ. ಆವಾಗ ಯಾವುದೇ ವಾಸ್ತವ ಮೂಲಗಳಿಲ್ಲ, ಊಹಾ ಮೂಲ ಅಂತ ಬರಿಬೇಕಾಗತ್ತೆ.